ವಾಸವಿ ಪಬ್ಲಿಕ್ ಸ್ಕೂಲ್, ಕೋಟೆ ರಸ್ತೆ, ಶಿವಮೊಗ್ಗ. 2025-26ನೇ ಸಾಲಿನ ನರ್ಸರಿಯಿಂದ 10ನೇ ತರಗತಿಯವರೆಗೆ ಅಡ್ಮಿಷನ್ ಆರಂಭವಾಗಿದೆ. ಆತ್ಮವಿಶ್ವಾಸದ ಶಿಕ್ಷಣಕ್ಕಾಗಿ ನಿಮ್ಮ ಮಕ್ಕಳನ್ನು ವಾಸವಿ ಪಬ್ಲಿಕ್ ಸ್ಕೂಲ್ಗೆ ದಾಖಲಿಸಿ. ಸಂಪರ್ಕಿಸಿ 9742151421, 9916514066.
ಗಾಡಿಗಳನ್ನು ಆ ಕಡೆ ನಿಲ್ಲಿಸಿ ದಯಮಾಡಿ.
ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ಗೆ.
ಇವತ್ತಿನ ದಿನ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ 50ನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ನಮ್ಮ ಶಿವಮೊಗ್ಗ ಜಿಲ್ಲೆಯ ಎಲ್ಲ ಅಪ್ಪು ಅಭಿಮಾನಿಗಳ ವತಿಯಿಂದ ಬಂದಂತಹ ಸಾರ್ವಜನಿಕರಿಗೆ ಹಾಗೂ ಚಿತ್ರವೀಕ್ಷಣೆ ಬಂದಂತಹ ಅಪ್ಪು ಅಭಿಮಾನಿಗಳಿಗೆ ಇವತ್ತಿನ ದಿವಸ ನಾವು ಜ್ಯೂಸ್ ವಿತರಣೆ ಮತ್ತು ನಂತರ ಕೇಕ್ ಕಟಿಂಗ್ ಮಾಡಿ ನಂತರದಲ್ಲಿ ವೆಜ್ ಬಿರಿಯಾನಿ ವ್ಯವಸ್ಥೆ, ಅದ್ರ ಜೊತೆಗೆ ಐಸ್ ಕ್ರೀಮು, ಸ್ವೀಟ್ ಬೀಡ, ಬಾಳೆಹಣ್ಣು ಮತ್ತು ಲಾಡು ವಿತರಣೆ ನಾವು 2000 ಜನಕ್ಕೆ ಲಾಡು ವಿತರಣೆಯನ್ನು ಮಾಡ್ತಾಯಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಅಭಿಮಾನಿಗಳು ನಮಗೆ ಸಹಕಾರ ನೀಡ್ತಾ ಇದ್ದಾರೆ. ನಮಗೆ ಒಂದು ವಿಚಾರದಲ್ಲಿ ಏನು ಅಂತಂದರೆ ಇವತ್ತೊಂದು ಹಬ್ಬದ ವಾತಾವರಣ ಅಂತಲೇ ಹೇಳ್ಬೋದು. ಕರ್ನಾಟಕ ರಾಜ್ಯಾದ್ಯಂತ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬವನ್ನು ಭಾಳ ಅದ್ಧೂರಿಯಾಗಿ ಆಚರಣೆ ಮಾಡ್ತಾರೆ. ನಮಗೂ ಕೂಡ ಇವತ್ತು ಭಾಳ ಖುಷಿಯಾಗಿದೆ. ಅವರಿಲ್ಲ ಅಂತ ನಾವು ಯಾವತ್ತೂ ಅಂದ್ಕೊಂಡಿಲ್ಲ. ನಾವು ಮಾಡುವಂಥ ಪ್ರತಿಯೊಂದು ಕೆಲಸದಲ್ಲೂ ಕೂಡ ಅವರು ನಮ್ಮ ಜೊತೆ ಇದ್ದಾರೆ ಅಂತೇಳಿ ನಾವು ಇವತ್ತಿಗೂ ಕೂಡ ಭಾವಿಸ್ತೀವಿ. ಜೈ ಅಪ್ಪು ಬಾಸ್. ಕೇಕ್ ಕಟ್ಟಿಂಗಿಗೆ ಈಗ ನಮ್ಮ ಅಭಿಮಾನಿಗಳು ಮತ್ತು ನಮ್ಮ ಸಂಘದ ವತಿಯಿಂದನೇ ನಾವು ರೆಡಿ ಮಾಡಿದ್ದೀವಿ. ಈಗ ಯೋಗರಾಜ್ ಭಟ್ಟು ಮತ್ತು ರಕ್ಷಿತ್ ಅವರು ಬರ್ತೀವಿ ಅಂತ ಹೇಳಿದ್ದಾರೆ. ಈ ಒಂದು ನಗರದ ಪ್ರಮುಖರೆಲ್ಲ, ಈ ವಾರ್ಡಿನ ಮಹೇಶ್ ಅಣ್ಣವರು, ನಗರದವರು ಮತ್ತು ನಮ್ಮ DJ Kiran ಅವರು, ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಹೆಚ್ಚಿನ ರೂವಾರಿಯಾಗಿರ್ತಕ್ಕಂಥ ನಮ್ಮ ಧನರಾಜ್ ಅವರಾಗಿರ್ಬೋದು, ನಮ್ಮ ಪ್ರಶಾಂತ್ ಅಣ್ಣ ಅವರಾಗಿರ್ಬೋದು, ನಮ್ಮ ಎಡ್ವಿನ್ ಅಂತೇಳಿ ಅವರು ಕೂಡ ಬೆಳಗಿಂದ ನಮ್ಮ ಜೊತೆ, ಪುಟ್ಟಣ್ಣ ಆಗಿರ್ಬೋದು, ಮಾಲ್ತೇಶ್ ಆಗಿರ್ಬೋದು, ಪ್ರತಿಯೊಬ್ಬರು ಕೂಡ ನಮಗೆ ಸಹಕಾರವನ್ನು ಮಾಡಿದ್ದಾರೆ.
ನಗರದ ಪ್ರಮುಖರೆಲ್ಲ ಬರ್ತಾರೆ. ನಗರದವರು.
ಅವ್ರಿಗೂ ಕೂಡ ನಮ್ಮ ಎಲ್ಲರ ಪರವಾಗಿ ನಾನು ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೀನಿ ಸರ್.
ಅಪ್ಪು ಸಿನಿಮಾ ರಿಲೀಸ್ ಆಗಿದೆ.
ಅಪ್ಪು ಸಿನಿಮಾ ರಿಲೀಸ್ ಆಗಿದೆ ಸರ್. ಒಂದು ಕಡೆ ಭಾಳ ಖುಷಿಯಾಗಿದೆ. ಮತ್ತೊಂದು ವಿಚಾರ ಏನು ಅಂತಂದರೆ, ಮೊದಲನೇ ಫಿಲಮ್ಮು ಭಾಳ ಅದ್ಭುತವಾಗಿ ಮೂಡಿಬಂದಿದೆ. ದಯವಿಟ್ಟು ಯಾರ್ಯಾರು ಸಿನಿಮಾ ನೋಡಿಲ್ಲ, ದಯವಿಟ್ಟು ಎಲ್ಲರೂ ಕೂಡ ಬಂದು ಈ ಒಂದು ಸಿನಿಮಾವನ್ನು ನೋಡಿ. ಭಾಳ ಚೆನ್ನಾಗಿದೆ. ಒಳ್ಳೊಳ್ಳೆ ಸಿನಿಮಾವನ್ನು ಕೊಟ್ಟಂಥ ನಮ್ಮ ಅಪ್ಪು ಬಾಸ್ ಅವರು, ಒಳ್ಳೊಳ್ಳೆ ಇಂಟಿಮೇಷನ್ ಇದೆ. ಯಾವುದೇ ರೀತಿ ಕೆಟ್ಟ ಸಿನಿಮಾ ಏನಿಲ್ಲ. ದಯಮಾಡಿ ಎಲ್ಲ ಅಭಿಮಾನಿಗಳು ಕನ್ನಡ ಚಿತ್ರರಂಗಕ್ಕೆ ಒಂದು ಪ್ರೋತ್ಸಾಹ ಕೊಡಬೇಕು. ಇವತ್ತಿನ ದಿನ ಏನಾಗಿದೆ ಅಂತಂದರೆ, ಕನ್ನಡ ಸಿನಿಮಾ ರಂಗದಲ್ಲಿ ಭಾಳಷ್ಟು ಸಿನಿಮಾಗಳು ಬರ್ತಾಯಿದೆ. ಆದರೆ ಆ ಚಿತ್ರಮಂದಿರಗಳಲ್ಲಿ ಜನಗಳು ಕಾಣ್ತಾ ಇಲ್ಲ. ಜನಸಂಖ್ಯೆ ಭಾಳ ಕಮ್ಮಿ ಆಗಿದೆ. ಯಾವುದೇ ಸಿನಿಮಾ ಬರಲಿ, ನಮ್ಮ ಅಪ್ಪು ಬಾಸ್ ಹೇಳ್ದ ಹಾಗೆ ಕನ್ನಡ ಚಿತ್ರರಂಗವನ್ನು ಬೆಳೆಸಬೇಕು, ಕನ್ನಡವನ್ನು ಉಳಿಸ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಶಿವಮೊಗ್ಗದಲ್ಲಿ ಹೇಗಿದೆ ರೆಸ್ಪಾನ್ಸ್ ಸಿನಿಮಾ?
ಶಿವಮೊಗ್ಗದಲ್ಲಿ ರೆಸ್ಪಾನ್ಸು ಪರವಾಗಿಲ್ಲ ಸರ್. ಆದರೆ ಇನ್ನೊಂದು ವಿಚಾರ ಏನು ಅಂತಂದರೆ, ಆ PRK production ಅವರು ನಮಗೊಂದು 17ನೇ ತಾರೀಕು ಇವತ್ತು ಹುಟ್ಟಿದಬ್ಬದ ದಿವಸ ಬಿಟ್ಟಿದ್ರೆ ಇನ್ನೂ ಭಾಳ ಚೆನ್ನಾಗಿರ್ತಿತ್ತು. ಯಾಕೆಂತಂದರೆ ಆ ಕಾರ್ಯಕ್ರಮನೂ ಮತ್ತು ಅಪ್ಪು ಫಿಲಮ್ ರಿಲೀಸು ಎರಡೂ ಒಂದೇ ಆಗಿದ್ದರೆ ಭಾಳ ಅನುಕೂಲ ಇರ್ತಿತ್ತು. ಈಗ 14ನೇ ತಾರೀಕು ಫಿಲಮ್ ರಿಲೀಸ್ ಆಗಿ 17ನೇ ತಾರೀಕು ಇವತ್ತಿನ ದಿವಸ ಬರ್ತಡೇ ಆಚರಣೆ ಮಾಡ್ತಾಯಿದ್ದೀವಿ. ಹಾಗಾಗಿ ಪರವಾಗಿಲ್ಲ, ಎಲ್ಲ ಸರಿ ತೋರಿಸ್ಕೊಂಡು ಹೋಗ್ತಾ ಇದ್ದೀವಿ. ಚೆನ್ನಾಗಿ ನಡೀತಾ ಇದೆ. ಸಾರ್ವಜನಿಕರು ಕೂಡ ಸಹಕಾರ ಮಾಡ್ತಾಯಿದ್ದಾರೆ. ನಿಮ್ಗಳ ಸಹಕಾರ ಮೇನು.